ಅಲ್ಪಸಂಖ್ಯಾತರ ಮಧ್ಯ ದಲಿತರ ಸಮಸ್ಯೆ ಏನೇಳಿ ಎಲೆಕ್ಷನ್ ಬಂದಾಗ ನಮ್ಮ ದಲಿತ ಸಮುದಾಯ ನಾವು ಸಾಮಾಜಿಕ ನ್ಯಾಯದ ಪರ ನಾವು ಅಂಬೇಡ್ಕರ್ ವಾರಿಗಳು ಅಂತೇಳಿ ಅಂಬೇಡ್ಕರ್ ಅವರ ನಾಲ್ಕೆ ನಾಲ್ಕು ಭಾಷಣವನ್ನ ಮಾಡಿದ ಕೂಡ ಬಿಡ್ತೀರಾ ಅಲ್ವಾ ಮೇಲ್ನೋಟದ ಭಾಷಣಗಳು ಅಂಬೇಡ್ಕರ್ ಅವರ ಬದುಕಿನ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ಅದು ರಾತ್ರಿ ಕಲ್ತು ಬೆಳಗ್ಗೆ ಬಂದು ಹೇಳೋದು ಆತ್ಮದಿಂದ ಬರೋ ಶಬ್ದಗಳಲ್ಲ ಅದು ಆತ್ಮದಿಂದ ಬರೋ ಶಬ್ದ ಆಗಿದ್ರೆ ನಿಮ್ಮನ್ನ ಇಲ್ಲಿ ಕೂರಿಸ್ತಾನೆ ಇರಲಿಲ್ಲ ಅವರು ರಾತ್ರಿ ಕಲಿತು ಬೆಳಗ್ಗೆ ಬಂದು ಮಾಡಿ ಹೋಗ್ತಾರೆ ಗ್ಯಾರಂಟಿ ಅಂತಾರೆ ಗ್ಯಾರಂಟಿ ಹೋಗಿ ಓಟ್ ಹಾಕ್ತೀರ ಹೌದಾ ಅಲ್ಪಸಂಖ್ಯಾತ ಸಮುದಾಯದ ಅದ್ರಲ್ಲಿ ಮಾಡೋ ಪ್ರಾಬ್ಲಮ್ ಇದೆ ಸೇಬ್ರೆ ಕೂತಿದ್ರೆ ಇಲ್ಲಿ ಮಂಗಳೂರಿನಲ್ಲಿ ಫುಕ್ಸಟ ಹೆಣ ಬೀಳ್ತವೆ ಅವ್ರದು ಗೊತ್ತಾಗಲ್ಲ ಅವನ್ನೆಲ್ಲ ನಿಂತ್ಕೊಂಡಿರ್ತಾನೆ ಹೋಗಿ ಕೊಚ್ಚಾಕ್ಬಿಡ್ತಾರೆ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಪತ್ರಕರ್ತ ನೆನ್ಪಿಟ್ಕೊಂಡಿದ್ದೀನಿ ನೆನ್ಪಿಟ್ಕೊಂಡಿದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂದೋರು ನೀವೇ ಭಜರಂಗ ದಳನ ಬ್ಯಾನ್ ಮಾಡ್ತೀನಿ ಅಂದೋರು ನೀವೇ ಈ ಮಾತನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ ವಿಚಾರ ಅದಲ್ಲ ಅಲ್ಪಸಂಖ್ಯಾತ ಸಮುದಾಯ ಹೇಗೆ ಇವರಿಂದ ವಂಚನೆಗೊಳಗಾಗುತ್ತೆ ಅನ್ನೋದನ್ನ ಹೇಳೋದಕ್ಕೋಸ್ಕರ ಇದನ್ನ ಬಂದಿದ್ದೀನಿ ಸುಮ್ ಸುಮ್ಮನೆ ಕೊಲೆ ಹಾಕ್ತಾರೆ ಪರಿಹಾರ ಕೊಡಿ ಪರಿಹಾರ ಕೊಡಿ ಅಂತ ಗಲಾಟೆ ಮಾಡ್ತಿದ್ದ ಹಾಗೆ ಅದೇನೋ ಆಂಟಿ ಕಮ್ಯುನಲ್ ವಿಂಗ್ ಅಂಕಲ್ ಕಮ್ಯುನಲ್ ವಿಂಗೋ ಚಿಕ್ಕಪ್ಪನ ದೊಡ್ಡಪ್ಪ ಕಮ್ಯುನಲ್ ವಿಂಗ್ ಅಂತ ಏನೋ ಮಾಡಿ ಸಮಾಧಾನ ಮಾಡುವ ಪ್ರಯತ್ನ ಪಡ್ತಾರೆ ಕಮಿಷನರ್ ಬದಲಾಯಿಸ್ತಾರೆ ಇನ್ನೇನೇನೋ ಹೋಗ್ತಾರೆ ಅಲ್ಲಿ ಮುಸಲ್ಮಾನ ಅಲ್ಪಸಂಖ್ಯಾತ ಸಮುದಾಯದವರು ಖುಷಿ ಆಗ್ತಾರೆ ಹೆಂಗೆ ನಮ್ ಕಾಂಗ್ರೆಸ್ ಹೆಂಗೆ ನಮ್ಮ ಪರವಾಗಿ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ ಕಮಿಷನರ್ ಬದಲಾವಣೆ ಮಾಡಿದ್ರು ಆಂಟಿ ಕಮ್ಯುನಲ್ ವಿಂಗೋ ಆದ್ರೆ ನ್ಯಾಯಾಲಯದಲ್ಲಿ ಈ ವಂಚನೆ ಅರ್ಥ ಮಾಡ್ಕೋಬೇಕು ನ್ಯಾಯಾಲಯದಲ್ಲಿ ನಿನ್ನನ್ನು ಕೊಚ್ಚೀನಿ ಕಡಿತೀನಿ ತಲೆಗೆ ಮೂರ್ ತಲೆ ತರ್ತೀವಿ ನಾವು ಕಡಿದ್ರೆ ಸ್ಟಿಚ್ ಹಾಕಕ್ಕೆ ಜಾಗ ಇರಬಾರ್ದು ಅಂತ ಭಾಷಣ ಮಾಡಿದಂತಹ ರೆಕಾರ್ಡ್ ಇದ್ರೂ ಕೂಡ ಹೈಕೋರ್ಟ್ ಹೇಳುತ್ತೆ ಬಲವಂತವಾಗಿ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಡಿ ಮೊದಲನೇದಾಗಿ ಭಾಸ್ಕರ್ ಪ್ರಸಾದ್ ಅವರು ಮನವಿ ಮಾಡಿದ ಹಾಗೆ ದಯವಿಟ್ಟು ಪೊಲೀಸರು ಸಿ ಮಹದೇವಪ್ಪ ಅವ್ರನ್ನ ಇಲ್ಲಿ ಕಳ್ಸಿಕೊಡ್ಬೇಕಾಗಿ ನಾನು ಮನವಿ ಮಾಡುತ್ತೇನೆ ಏನೂ ತೊಂದರೆ ಇಲ್ಲ ನಾವು ದ್ವೇಷ ಮಾಡಲ್ಲ ಅವ್ರ ಮೇಲೆ ನನಗೇನು ವೈಯಕ್ತಿಕ ದ್ವೇಷ ಇಲ್ಲ ಸಿದ್ದರಾಮಯ್ಯ ಮೇಲೂ ಕೂಡ ನಮ್ಗೆ ವೈಯಕ್ತಿಕ ದ್ವೇಷ ಇಲ್ಲ ಯಾಕಂದ್ರೆ ಅವ್ರಿಗೆ ನಾನು ದುಡ್ಡು ಕೊಡಬೇಕಾಗಿಲ್ಲ ಅವರು ನಮ್ಗೆ ಕೊಡ್ಬೇಕಾಗಿಲ್ಲ ಕೊಡಕಿದ್ಯಾ ಏನಾದ್ರೂ ವೈಯಕ್ತಿಕವಾಗಿ ಸಾಲಾಗಿಲ್ಲ ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ ಆ ಹಕ್ಕಿನ ಮನವಿಯನ್ನ ಅವ್ರ ಕೈಗೆ ಒಪ್ಪಿಸ್ತೇವೆ ಇನ್ನೊಂದು ವಾರದೊಳಗಡೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತೇವೆ ಇಲ್ಲ ಅಂದ್ರೆ ನಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರೆ ಸಾಕೋರು ಅಷ್ಟೇ ದೊಡ್ಡ ವಿಚಾರ ಏನು ಇಲ್ಲ ಪಾಪ ಸಿ ಎಂ ಸಾಹೇಬ್ರೆ ಬರಕ್ಕೆ ಕಷ್ಟ ಆಗ್ಬೋದೇನೋ ನಮ್ಮ ಅಲ್ಪಸಂಖ್ಯಾತರು ಮತ್ತೆ ಈ ದಲಿತ ಸಮುದಾಯದ ಸಮಸ್ಯೆ ಏನ್ ಗೊತ್ತಾ ನಾವು ಅಬ್ಸರ್ವ್ ಮಾಡ್ದಂಗೆ ಚೇತನ್ ಅವ್ರಿಗೆ ಗೊತ್ತಿದೆ ನಮ್ಮ ಸ್ವಲ್ಪ ಕಾಂಗ್ರೆಸ್ ಅನ್ಕೊಂಡಿದ್ರು ಅವರು ಭಾಸ್ಕರ ಪ್ರಸಾದ್ ಅವರು ಈ ಕಾರ್ಯಕ್ರಮದ ವೇದಿಕೆಗೆ ಒಂದಿಷ್ಟು ಗೆಸ್ಟ್ಗಳನ್ನ ಯಾರನ್ನ ಕರ್ಸ್ಬೇಕು ಅಂತ ಹೇಳ್ಬಿಟ್ಟು ಬಹುಶಃ ಬಹುಶಃ ಲಿಸ್ಟ್ ಮಾಡ್ತಾ ಇರಬೇಕಾದ್ರೆ ಯಾರನ್ನ ಪತ್ರಕರ್ತರನ್ನ ಕರ್ಸ್ಬೋದು ಅಂತ ಅನ್ಕೊಂಡಿದ್ರು ಒಂದು ಹತ್ತು ಜನರ ಪತ್ರಕರ್ತರ ಲಿಸ್ಟ್ ಕೂಡ ಮಾಡಿರ್ಬೋದೇನೋ ಅದ್ರಲ್ಲಿ ನಾನು ಒಬ್ಬ ನಾನು ಇನ್ನು ಒಂಬತ್ತು ಜನರು ಬ್ಯಾನೆನ್ಸ್ ಇರುತ್ತೆ ಯಾಕಂದ್ರೆ ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರಾಗಿ ವಿಧಾನಸೌಧದಲ್ಲೇ ಬ್ಯುಸಿ ಆಗಿದ್ದಾರೆ ಇರೋದೇ ಅಚ್ಚನ ಒಂಬತ್ತು ಜನ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಫುಲ್ ಬಿಜಿ ಆಗಿಬಿಟ್ಟಿದ್ದಾರೆ ನಿಗಮ ಮಂಡಳಿಯಲ್ಲಿ ಅವರೇ ಎಮ್ ಎಲ್ ಸಿಗೂ ಹಾಕ್ತಿದ್ದಾರೆ ಕಾಳು ಸುಮಾರು ಇದಾವೆ ಕತೆಗಳು ಅಲ್ಪಸಂಖ್ಯಾತರ ಮತ್ತು ದಲಿತರ ಸಮಸ್ಯೆ ಏನು ಹೇಳಿ ಎಲೆಕ್ಷನ್ ಬಂದಾಗ ನಮ್ಮ ದಲಿತ ಸಮುದಾಯ ನಾವು ಸಾಮಾಜಿಕ ನ್ಯಾಯದ ಪರ ನಾವು ಅಂಬೇಡ್ಕರ್ ವಾದಿಗಳು ಅಂತೇಳಿ ಅಂಬೇಡ್ಕರ್ ಅವರ ನಾಲ್ಕೇ ನಾಲ್ಕು ಭಾಷಣವನ್ನ ಮಾಡಿದ್ ಕೂಡ ಬಿಡ್ತೀರಾ ಅಲ್ವಾ ಮೇಲ್ ನೋಟದ ಭಾಷಣಗಳು ಅಂಬೇಡ್ಕರ್ ಅವರ ಬದುಕಿನ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ಅದು ರಾತ್ರಿ ಕಲ್ತು ಬೆಳಗ್ಗೆ ಬಂದು ಹೇಳೋದು ಆತ್ಮದಿಂದ ಬರೋ ಶಬ್ದಗಳಲ್ಲ ಅದು ಆತ್ಮದಿಂದ ಬರೋ ಶಬ್ದ ಆಗಿದ್ರೆ ನಿಮ್ಮನ್ನ ಇಲ್ಲಿ ಕೂರಿಸ್ತಾನೆ ಇರಲಿಲ್ಲ ಅವರು ರಾತ್ರಿ ಕಲಿತು ಬೆಳಗ್ಗೆ ಬಂದು ಭಾಷಣ ಮಾಡಿ ಹೋಗ್ತಾರೆ ಗ್ಯಾರಂಟಿ ಅಂತಾರೆ ಗ್ಯಾರಂಟಿ ಹೋಗಿ ಓಟ್ ಹಾಕ್ತೀರಾ ಹೌದಾ ಅಲ್ಪಸಂಖ್ಯಾತ ಸಮುದಾಯದ ಅದ್ರಲ್ಲಿ ಮುಸಲ್ಮಾನರ ಪ್ರಾಬ್ಲಮ್ ಇದೆ ಸಾಹೇಬ್ರೆ ಕೂತಿದ್ರೆ ಇಲ್ಲಿ ಮಂಗಳೂರಿನಲ್ಲಿ ಪುಕ್ಸಟಿ ಹೆಣ ಅವ್ರದ್ದು ಅವ್ರದು ಗೊತ್ತಿಲ್ಲ ಅವ್ರು ನಿತ್ಕೊಂಡಿರ್ತಾನೆ ಹೋಗಿ ಕೊಚ್ಚಾಕ್ ಬಿಡ್ತಾರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಪತ್ರಕರ್ತ ನೆನ್ಪಿಟ್ಕೊಂಡಿದ್ದೀನಿ ನೆನ್ಪಿಟ್ಕೊಂಡಿದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂದೋರು ನೀವೇ ಭಜರಂಗ ದಳನ ಬ್ಯಾನ್ ಮಾಡ್ತೀನಿ ಅಂದೋರು ನೀವೇ ಈ ಮಾತನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ ವಿಚಾರ ಅದಲ್ಲ ಅಲ್ಪಸಂಖ್ಯಾತ ಸಮುದಾಯ ಹೇಗೆ ಇವರಿಂದ ವಂಚನೆಗೊಳಗಾಗುತ್ತೆ ಅನ್ನೋದನ್ನ ಹೇಳೋದಕ್ಕೋಸ್ಕರ ಇದನ್ನ ಬಂದಿದ್ದೀನಿ ಸುಮ್ ಸುಮ್ನೆ ಕೊಲೆ ಆಗ್ತಾರೆ ಪರಿಹಾರ ಕೊಡಿ ಪರಿಹಾರ ಕೊಡಿ ಅಂತ ಗಲಾಟೆ ಮಾಡ್ತಿದ್ದ ಹಾಗೆ ಅದೇನೋ ಆಂಟಿ ಕಮ್ಯುನಲ್ ವಿಂಗ್ ಅಂಕಲ್ ಕಮ್ಯುನಲ್ ವಿಂಗ್ ಚಿಕ್ಕಪ್ಪನ ದೊಡ್ಡಪ್ಪ ಕಮ್ಯುನಲ್ ವಿಂಗ್ ಅಂತ ಏನೇನೋ ಮಾಡಿ ಸಮಾಧಾನ ಮಾಡುವ ಪ್ರಯತ್ನ ಪಡ್ತಾರೆ ಕಮಿಷನರ್ ಬದಲಾಯಿಸ್ತಾರೆ ಇನ್ನೇನೇನೋ ಹೋಗ್ತಾರೆ ಅಲ್ಲಿ ಮುಸಲ್ಮಾನ ಅಲ್ಪಸಂಖ್ಯಾತ ಸಮುದಾಯದವರು ಖುಷಿ ಆಗ್ತಾರೆ ಹೆಂಗೆ ನಮ್ ಕಾಂಗ್ರೆಸ್ ಹೆಂಗೆ ನಮ್ಮ ಪರವಾಗಿ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ ಕಮಿಷನರ್ ಬದಲಾವಣೆ ಮಾಡಿದ್ರು ಆಂಟಿ ಕ್ರಿಮಿನಲ್ ವಿಂಗೋ ಆದ್ರೆ ನ್ಯಾಯಾಲಯದಲ್ಲಿ ಈ ವಂಚನೆ ಅರ್ಥ ಮಾಡ್ಕೋಬೇಕು ನ್ಯಾಯಾಲಯದಲ್ಲಿ ನಿನ್ನನ್ನು ಕೊಚ್ೀನಿ ಕಡಿತೀನಿ ತಲೆಗೆ ಮೂರ್ ತಲೆ ತರ್ತೀವಿ ನಾವು ಕಡಿದ್ರೆ ಸ್ಟಿಚ್ ಹಾಕಿ ಜಾಗ ಇರಬಾರ್ದು ಅಂತ ಭಾಷಣ ಮಾಡಿದಂತಹ ರೆಕಾರ್ಡ್ ಇದ್ರೂ ಕೂಡ ಹೈಕೋರ್ಟ್ ಹೇಳುತ್ತೆ ಬಲವಂತವಾಗಿ ಅವರನ್ನ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಡಿ ಅರಪ್ಪ ಇದಕ್ಕೂ ಕಾಂಗ್ರೆಸ್ಗೆ ಏನು ಸಂಬಂಧ ಅಂತ ಕೇಳಬಹುದು ಇಲ್ಲಿ ಸಂಘ ಪರಿವಾರದ ಕೇಸುಗಳನ್ನು ತಗೊಳ್ಕೊಳ್ಳೋದು ಅರುಣ್ ಶ್ಯಾಮ್ ಅಂತ ಒಬ್ಬ ವಕೀಲರು ವಕೀಲರು ಗೊತ್ತಿರಬಹುದು ಸಂಘ ಪರಿವಾರದ ಕಾರ್ಯಕರ್ತನ ಹಿಂದೆ ಹಿಡಿದು ದೊಡ್ಡ ದೊಡ್ಡ ಕಾರ್ಯಕರ್ತರ ನಾಯಕರವರೆಗೂ ಕೇಸನ್ನು ಅವರು ನಡೆಸ್ತಾರೆ ಅವರ ವಿರುದ್ಧ ಸರ್ಕಾರದಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ ಒಬ್ಬ ಅಡ್ವೊಕೇಟ್ ಜನರಲ್ ಹದಿನೆಂಟು ಜನ ಯಾರು ಎಸ್ ಪಿ ಪಿ ಎಸ್ ಪಿ ಪಿ ಗೌರ್ಮೆಂಟ್ ಪೀಡರ್ ನೂರ ಮೂವತ್ತೈದು ಜನ ಸರ್ಕಾರಿ ವಕೀಲರ ಕೈಲಿ ಒಬ್ಬ ಅರುಣ್ ಶಾಮನ ಎದುರಿಸಕ್ಕೆ ಆಗಲ್ವಾ ಆಗ್ತದೆ ಅಂದ್ರೆ ಇವರು ಅಲ್ಪಸಂಖ್ಯಾತರ ವಿರೋಧಿಗಳು ಹೌದು ದಲಿತರ ವಿರೋಧಿಗಳು ಹೌದು ಇದನ್ನ ಯಾವಾಗ ಅರ್ಥ ಮಾಡಿಕೊಡ್ತಿ ಸಮುದಾಯ ಎಲ್ಲಿವರೆಗೂ ವೋಟ್ ಬ್ಯಾಂಕ್ ಆಗುತ್ತೆ ಎಲ್ಲಿವರೆಗೂ ಇವರನ್ನ ಬೆದರಿಸುವ ಕೆಲಸವನ್ನ ಮಾಡಲ್ವೋ ಅಲ್ಲಿವರೆಗೂ ಇವರು ನಮ್ಮನ್ನ ಬೀದಿಲೆ ಕೂರಿಸ್ತಾರೆ ಭಾಸ್ಕರ್ ಪ್ರಸಾದ್ ಅವರು ನಮ್ಗೊಂದು ಹದಿನೈದು ಇಪ್ಪತ್ತು ವರ್ಷದ ದೇಹ ಅವ್ರ ಪತ್ರಿಕೆಯಲ್ಲೆಲ್ಲ ನಾವು ಕೆಲಸ ಮಾಡ್ಕೋ ಬಂದ್ರು ಅವರ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡಿದ್ರು ಅದ್ ನೋಡಿದಾಗೆಲ್ಲ ಫೋನ್ ಮಾಡ್ತಾ ಇದ್ದೆ ಇವರು ಪಾದಯಾತ್ರೆಯಲ್ಲಿ ಇದ್ದಾಗ ಸರ್ ಏನಿದು ಬೇರೆ ಯಾರು ಅಲ್ಲ ಬೇರೆ ಯಾರು ಅಲ್ಲ ಬೇರೆ ಯಾರ ಕೈಲೂ ಕೂಡ ಭಾಸ್ಕರ್ ಪ್ರಸಾದ್ ಅವರನ್ನಾಗ್ಲಿ ನಾನು ದಲಿತನ ಶಬ್ದ ಬಳಸಲ್ಲ ಬಲಿತರನ್ನ ಎದುರಿಸೋದಕ್ಕೆ ಸಾಧ್ಯನೇ ಇಲ್ಲ ದಲಿತರ ಎದುರಿಸೋಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ಇವರು ಇವರು ಒಳಗಡೆನೆ ಎತ್ತಿ ಕಟ್ಟುವಂತ ಪ್ರಯತ್ನವನ್ನು ಮಾಡಕ್ಕೆ ಶುರು ಮಾಡಿದ್ರು ಆ ಸಂದರ್ಭದಲ್ಲಿ ನಾನು ಬರೆದೆ ಭಾಸ್ಕರ್ ಬಸವರನ್ನ ಬೆಂಬಲಿಸಿ ಅಂಬೇಡ್ಕರ್ ಅವ್ರು ಹೇಳಿದ್ರು ನನ್ನ ಇಡೀ ಸಮುದಾಯ ನನ್ನ ವಿರುದ್ಧವಾಗಿ ನಿಂತರೋ ನನ್ನ ಇಡೀ ಸಮುದಾಯ ನನ್ನ ವಿರುದ್ಧವಾಗಿ ನಿಂತರೋ ನಾನು ಒಬ್ಬಂಟಿಯಾಗಿ ಹೋರಾಡಬಲ್ಲೆ ನಾನು ನನ್ನ ತತ್ವದಲ್ಲಿ ರಾಜಿ ಆಗಲ್ಲ ಹೋಗಿ ಸರ್ ಹೋಗಿ ಹೊರಡಿ ದಿನ ಕ್ರಾಸ್ ಆಗಿ ಇಲ್ಲಿ ಬಂದು ನಿಂತ್ಕೊಂಡಿದ್ದಾರೆ ಅನುಮಾನ ಮೊದಲು ಅನುಮಾನ ಮಾಡ್ತಾರ್ರಿ ಅವರು ಅವ್ರಿಗೆ ಸಾಧ್ಯ ಇಲ್ಲ ಇಲ್ಲಿ ಕೂತಿದ್ದಾರೆ ನೋಡ್ರಿ ಅವ್ರ ಜೊತೆ ಒಂದು ಮೂವತ್ತೈದು ಜನ ಕೂತಿದ್ದಾರೆ ನೋಡ್ರಿ ಇಲ್ಲಿ ಏನ್ ಸಣ್ಣದ ಹದಿನೇಳು ಸಾವಿರ ಕಿಲೋಮೀಟರ್ ಹೆಜ್ಜೆ ಹಾಕೋದೇನ್ ಚಿಕ್ಕದ ಅರೆ ಬೆತ್ತಲೆ ಆಗಿಲ್ಲ ಓಡಾಟ ಓಡಾಟ ಶುರು ಮಾಡಿದ್ರು ಎಲ್ ಮಲಗಿದ್ರು ಏನ್ ತಿಂದ್ರು ಬಹುಶಃ ಭಾಸ್ಕರ್ ಪ್ರಸಾದ್ ಅವರು ತೊಂಬತ್ತೆಂಟು ದಿನದಲ್ಲಿ ಅವರು ಉದ್ಯಮ ಅಂತ ಮಾಡ್ತಾರೆ ಅದಕ್ಕೆ ಟೈಮ್ ಕೊಟ್ಟಿದ್ರೆ ಕೋಟ್ಯಾಂತ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ರು ಅವ್ರು ಕೋಟ್ಯಾಂತ ರೂಪಾಯಿ ಕಳ್ಕಳ್ತಿರ್ಲಿಲ್ಲ ಕಾರು ಮಾರ್ದೆ ಮನೆ ಮಟೆ ಮಾಡಿದೆ ಯಾರ್ಯಾರೋ ಬಂದ್ಬಿಟ್ಟು ಏನೋ ಮಾಡಿಕೊಟ್ರಿ ಇದನ್ನ ಪ್ರತಿ ದಿವಸ ಅಪ್ಡೇಟ್ ಕೊಡ್ತಾ ಇದ್ರು ಅವರು ಯಾರಿಗೋಸ್ಕರ ಮಾಡಿದ್ರು ಇವ್ರನ್ನ ಯಾರು ವಿರೋಧ ಮಾಡ್ತಾರೋ ನಾಳೆ ಅವನ ಬದುಕನ್ನ ಕಟ್ಟಿಕೊಡೋದಕ್ಕೋಸ್ಕರ ಹೋರಾಟವನ್ನು ಮಾಡಿದ್ರು ಇವರು ಯಾಕೆ ಅವ್ನ್ಗೆ ಅರ್ಥ ಆಗಲ್ಲ ಯಾಕಂದ್ರೆ ಅವರೆಲ್ಲ ಬೆನಿಫಿಟ್ ಮಹಾದೇವಪ್ಪ ಅವರ ಶಿಷ್ಯಂದ್ರು ಅದಕ್ಕೆ ಬೆನಿಫಿಟ್ ಮಹಾದೇವಪ್ಪ ಅಂತ ಬೆನಿಫಿಷಿಯರಿಗಳು ಇವರೆಲ್ಲ ಅರ್ಥ ಮಾಡ್ಬೇಕಲ್ಲ ಮೂವತ್ತು ನಲವತ್ತು ವರ್ಷದ ರಾಜಕಾರಣದಲ್ಲಿ ಭಾಸ್ಕರ್ ಪ್ರಸಾದ್ ಆಗ್ಲಿ ಇಲ್ಲಿ ಕೂತರಲ್ಲಿ ಹೋರಾಟ ಮಾಡ್ಬೇಕಿತ್ತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ಮೇಲೂ ಕೂಡ ಮೀನಾ ಮೇಷ ಇನ್ಸ್ತ ಕೂರ್ಬೇಕಿತ್ತ ಕತೆ ಹೇಳ್ಕೊಂಡು ಹಾವ್ನವ್ರ ರಿಪೋರ್ಟ್ ಇತ್ತು ಕಾಂತರಾಜ್ ವರದಿ ಇತ್ತು ಸದಾಶಿವ ಅವ್ರ ವರದಿ ಮಾಧುಸ್ವಾಮಿ ವರದಿ ಇಷ್ಟು ದತ್ತಾಂಶಗಳನ್ನ ಇಟ್ಕೊಂಡ ಮೇಲೂ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅವ್ರ ಜೊತೆ ಅನೇಕ ವೇದಿಕೆಗಳನ್ನ ಹಂಚ್ಕೊಂಡಿದ್ದೀವಿ ಬಹುಶಃ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಒಂದು ಮಾತು ನಾನು ಹೇಳ್ತೀನಿದ್ದೆ ನಿಮಗೆ ಈ ವರದಿಯನ್ನು ತಯಾರಿಸಿ ದತ್ತಾಂಶವನ್ನು ಮಾಡಿ ಅಂತ ನಿಮಗೆ ಹೇಳುವಾಗ ಅಯ್ಯೋ ಅಯ್ಯೋ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ನನಗೆ ಹೇಳ್ಬೇಡಿ ಅಂತೇಳಿ ಅಲ್ಲಿ ಹೊರಟೋಗಬೇಕಿತ್ತು ಅವರು ಕತೆ ಗೊತ್ತಿಲ್ವಾ ಈ ಕತೆಗಳು ಅದಕ್ಕೊಂದಿಷ್ಟು ಕೋಟಿ ದುಡ್ಡಂತೆ ಸರ್ ಇನ್ನೊಂದು ಹೊಸ ನೆರೆಟಿವ್ ಸೆಟ್ ಮಾಡಿದ್ದಾರೆ ನಿಮ್ಗೆ ಗೊತ್ತಿರಬಹುದು ನಾನು ಮಾದಿಗ ನಾನು ಹೊಲೆಯ ಹೀಗೆ ಹೇಳೋದಕ್ಕೆ ಕೀಳರಿಮೆ ಬೇಡ ಅಂತ ನೀವು ಶುರು ಮಾಡಿದ್ರಿ ಆದ್ರೆ ಆಕ್ಚುಲಿ ಆ ನೆರೆಟಿವ್ ನು ಸೃಷ್ಟಿ ಮಾಡಿದ್ರು ಒಂದು ನೆರೇಟಿವ್ ಸೃಷ್ಟಿ ಆಯ್ತು ನಾವು ದತ್ತಾಂಶ ಕಲೆಕ್ಟ್ ಮಾಡಕ್ ಹೋದ್ವಿ ಬೆಂಗಳೂರಿನ ಬಸವನಗುಡಿ ಜಯನಗರಕ್ಕೆ ಹೋದ್ವಿ ಕೆಲವು ಪತ್ರಿಕೆಗಳನ್ನ ಬಳಸ್ಕೊಂಡ್ರು ತಮ್ಮ ವರದಿ ಮಾಡೋದಿಕ್ಕೆ ಅಲ್ಲಿ ಹೋಗಬೇಕಾದ್ರೆ ಅಪಾರ್ಟ್ಮೆಂಟ್ ವಾಸ ಮಾಡ್ತಾ ಇದ್ರು ಕೆಲವು ಮನೆಗಳಲ್ಲಿ ವಾಸ ಮಾಡ್ತಾ ಇದ್ರು ಅವ್ರದ ಹೋಗ್ಬಿಟ್ಟು ಕೇಳಿದ್ವಿ ನಿಮ್ಮ ಜಾತಿ ಯಾವ್ದು ಹೇಳಕ್ ರೆಡಿ ಸಮಸ್ಯೆ ಇಲ್ಲ ಅಂತ ಹೇಳಲ್ಲ ಸಾಮಾಜಿಕ ಪಿಡುಗುಗಳು ಇಲ್ಲ ಅಂತ ಹೇಳಲ್ಲ ನಾನು ಇಂತ ಸಂದರ್ಭ ಬಂದಾಗ ಹಿಂದೆ ಅನೇಕ ಭಾಷಣಗಳಲ್ಲಿ ಮಾತಾಡಿದೀನಿ ನಾನು ಅಂಬೇಡ್ಕರ್ ಅವರ ಆಶಯಗಳೇನಿತ್ತು ಯಾಕೆ ಮೀಸಲಾತಿ ಬೇಕು ಬೇಕು ಅಂದ್ರು ಯಾಕೆ ಸಮಾನತೆ ಬೇಕು ಅಂತಂದ್ರೆ ಅಂದ್ರೆ ಇವತ್ ನಾವು ಮನೆ ಕೇಳಕ್ಕೆ ಬಾಡಿಗೆ ಮನೆ ಕೇಳಕ್ ಹೋದಾಗ ನೀನು ಹೊಲೆಯ ನೀನು ಮಾದಿಗ ನೀನು ದಲಿತ ನೀ ದಲಿತ ಅನ್ನೋ ಕಾರಣಕ್ಕೆ ಮನೆ ಕೊಡೋಲ್ಲ ಈ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದು ಅಂಬೇಡ್ಕರ್ ಅವಧಿ ಮುಗಿದ ನಂತರ ಬಂದಂತ ಇಲ್ಲಿನ ರಾಜಕಾರಣ ಇವರ ನೆಟ್ಟಿಗೆ ಏನಾದ್ರು ಅಂಬೇಡ್ಕರ್ ಅವ್ರು ಹೇಳುವಂ ಕೆಲಸ ಮಾಡಿದ್ರೆ ಸಾಮಾಜಿಕ ನ್ಯಾಯವಾಗಿ ನ್ಯಾಯಕ್ಕಾಗಿ ಹುಡಾಟ ಹೋರಾಟ ಮಾಡಿದ್ರೆ ಇವತ್ತು ಬಾಡಿಗೆ ಮನೆಯನ್ನ ಕೇಳುವ ಸ್ಥಿತಿಯಲ್ಲಿ ಅವರು ಇರ್ತಾ ಇದ್ರು ಬಾಡಿಗೆ ಕೊಡುವ ಮನೆ ನಾವಿರ್ತಾ ಇರ್ತಾ ಇದ್ವಿ ನಾವು ಕೇಳ್ತಾ ಇದ್ವಿ ಯಾವ್ದೋ ನಿನ್ ಜಾತಿ ನಂದು ಮೇಲ್ಜಾತಿ ನಡಿ ಮುಂದೆ ಅಂದಾಗ ಬೇಡ ಸಮಾನತೆ ಹೇಳಣ ಹೇಳೋದು ನಮ್ಮನ್ನ ನಮ್ಮನ್ನ ನಾಶ ಮಾಡಿದ್ರು ಇವರು ದಯವಿಟ್ಟು ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ ಅಶೂರೆನ್ಸ್ ಸುಮ್ ಸುಮ್ಮನೆ ಗ್ಯಾರಂಟಿಗಳು ಸುಮ್ ಸುಮ್ಮನೆ ಅಶೂರೆನ್ಸ್ ಯಾರೇ ಆಗ್ಲಿ ನಾವಂತ ಶುದ್ಧ ಕೋಮುವಾದಿಗಳ ವಿರೋಧಿಗಳು ನಾವು ಇನ್ನೊಬ್ಬ ಕೋಮುವಾದ ಪಕ್ಷಗಳನ್ನ ಒಪ್ಪೋದೇ ಇಲ್ಲ ಹಾಗಂತ ಇವರ ಕುತಂತ್ರವನ್ನ ಚೇತನ್ ಯಾತ ಅದ್ಭುತವಾಗಿ ಹೇಳಿದ್ರು ಅಜ್ಞಾನಿಗಳಿಗಿಂತ ಕುತಂತ್ರಗಳು ಅಪಾಯಕಾರಿಗಳು ಅಂತೇಳಿ ಕುತಂತ್ರವನ್ನ ಕ್ಷಮಿಸೋದು ಬೇಡ ನಾವು ಜೊತಾಗಿತ್ ಬಿಟ್ಟೆ ಒಂಚನೆ ಮಾಡುವಂತ ಮೋಸ ಮಾಡುವ ಕ್ಷಮಿಸೋದೇ ಬೇಡ ಪತ್ರಕರ್ತ ಹೇಳ್ತಾ ಇದ್ದೀನಿ ಕೊನೆ ಮಾತು ಮುಗಿಸೋಕ್ಕಿಂತ ಮುಂಚೆ ತುಂಬಾ ಜನ ಮಾತಾಡಬೇಕು ನಾನು ಪತ್ರಕರ್ತ ಆಗಿ ಅನೇಕ ವೇದಿಕೆಗಳನ್ನು ನೋಡಿದ್ದೀನಿ ನೂರಾರು ಸಾವಿರಾರು ಲಕ್ಷಾಂತರ ಜನ ಸೇರೋದು ನೋಡಿದ್ದೀನಿ ಎಲ್ಲರನ್ನು ನೂರು ಐನೂರು ರೂಪಾಯಿ ಕೊಟ್ಟು ಕರೆಸೋದು ಇಲ್ಲಿ ನೂರು ಐನೂರು ರೂಪಾಯಿ ಕೊಟ್ಟು ಹೋಗೋರು ಕೆಚ್ಚು ಒಳಗಡೆ ಇದ್ರೆ ಯಾವ ಹಣಗಳು ಬೇಕಾಗಿಲ್ಲ ದಯವಿಟ್ಟು ಪೊಲೀಸ್ರೆ ಆರಂಭದಲ್ಲಿ ಹೇಳಿದಿನಿ ಭಾಸ್ಕರ್ ಪ್ರಸಾದ್ ಅವರು ಹೇಳ್ತಿದ್ದಾರೆ ಈಗಲೂ ಹೇಳ್ತಾ ಇದ್ದೀವಿ ಮಳೆ ಬರ್ತಿದೆ ಅಕಸ್ಮಾತ್ ನೆಂದು ಏನಾದ್ರೂ ನೆಗಡಿ ಜ್ವರ ಬರುತ್ತೆ ಅನ್ನೋ ಭಯ ಏನಾದ್ರೂ ಹೆಸರಿ ಸಿ ಇದ್ರೆ ಕೊಡೆ ಹಿಡ್ಕೊಂಡು ಬಂದು ಕರ್ಕೊಂಡ್ ಬರ್ತೀವಿ ದಯವಿಟ್ಟು ಬರ್ಬೇಕು ಬರ್ಬೇಕವ್ ಯಾವ್ದೇ ಕಾರಣಕ್ಕೂ ಮಹಾದೇವಪ್ಪ ಅವರು ಆಸ್ತಿನ ಬರ್ಕೊಡೋದು ಬೇಡ ಯಾವ್ದೇ ಕಾರಣಕ್ಕ ಅವ್ರ ಆಸ್ತಿ ಬರ್ಕೊಡ್ಬೇಕಾ ಅವ್ರ ಆಸ್ತಿ ಪಾಸ್ತಿ ನಮಗೆ ಬೇಡ ಅವ್ರು ಬಂದು ನಮ್ಮ ಮನವಿಯನ್ನು ತಗೊಂಡು ಏನ್ ಹೇಳ್ಬೇಕು ಇನ್ನೊಂದು ವಾರದ ಒಳಗಡೆ ಈ ಸರ್ಕಾರ ಏನಾದ್ರು ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ನಾವು ಮಾಡುದಲ್ಲ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಡ್ತಿ ಮುಂಬಡ್ತಿ ನೇಮಕಾತಿ ಮಾಡುವಲ್ಲ ಅಂತ ಹೇಸ್ಕೆ ತಿನ್ನ ಕೆಲಸ ಮಾಡಿದಕ್ಕೆ ಕ್ಷಮಿಗೆ ಕೊಡಿ ಕ್ಷಮಿಸಿ ಇನ್ನೊಂದು ವಾರದ ಒಳಗಡೆ ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡುವ ಇದ್ರೆ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೊರಟೋಗ ಸಾಕು ಅಷ್ಟೇ ಸಾಕು